Hello everyone, welcome to Sushmitha YouTube channel. ಆರೋಗ್ಯಕರ, ಬಲವಾದ ಮತ್ತು ಹೊಳೆಯುವ ಕೂದಲಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಹೌದು, ನಮ್ಮ ಸೌಂದರ್ಯನ ದುಪ್ಪಟ್ಟು ಮಾಡುವುದೇ ಈ ಕೂದಲು. ಕೂದಲು ನಮ್ಮ ಅಂದವನ್ನು ಹೆಚ್ಚಿಸುತ್ತದೆ. ಹಾಗೆ ನಮ್ಮ ಮುಖವನ್ನು ಹೇಗೆ ಕೇರ್ ಮಾಡ್ತೀವಿ, ನಮ್ಮ ಕೂದಲನ್ನು ಹಾಗೆ ಕೇರ್ ಮಾಡಿ. ಕೂದಲು ಬೆಳೆಯೋದಕ್ಕೆ ಯಾವ ಎಣ್ಣೆ ಬೆಸ್ಟ್? ಇಲ್ಲಿದೆ ನೋಡಿ ಫುಲ್ ಡೀಟೇಲ್ಸ್. ಮೊದಲಿಗೆ ತೆಂಗಿನ ಎಣ್ಣೆ. ಇದು ನಮ್ಮ ಕೂದಲನ್ನು ಪೋಷಿಸುತ್ತದೆ ಮತ್ತು ತೇವಾಂಶವನ್ನು ನೀಡುತ್ತದೆ. ನಮ್ಮ ಕೂದಲು ಸ್ಪ್ಲಿಟ್ ಆಗೋದು ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಕೂದಲನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಗ್ರೋ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಎರಡನೇದು ಹರಳೆಣ್ಣೆ. ಹರಳೆಣ್ಣೆ ಕೂದಲಿನ ದಪ್ಪವನ್ನು ಹೆಚ್ಚಿಸುತ್ತದೆ, ಹಾಗೆ ಹೇರ್ ಫಾಲ್ ಆಗೋದನ್ನು ಕಡಿಮೆ ಮಾಡುತ್ತೆ. ಹರಳೆಣ್ಣೆ ನ್ಯಾಚುರಲ್ ಆಗಿ ಕೂದಲನ್ನು ಸಾಫ್ಟ್ ಮಾಡುತ್ತೆ. ಇದರಲ್ಲಿ ರಿಕಿನೋಲಿಕ್ ಆಮ್ಲ ಮತ್ತು ಒಮೆಗಾ ಸಿಕ್ಸ್, ಒಮೆಗಾ ನೈನ್ ಕೊಬ್ಬಿನ ಆಮ್ಲ ಸಮೃದ್ಧವಾಗಿರೋದ್ರಿಂದ ಇದು ತೇವಾಂಶದಿಂದ ನಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ. ಮೂರನೇದು ರೋಸ್ಮೇರಿ ಎಣ್ಣೆ. ರೋಸ್ಮೇರಿ ಎಣ್ಣೆ ನೆತ್ತಿ ಮೇಲೆ ಮಸಾಜ್ ಮಾಡೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಈ ಎಣ್ಣೆ ನಮ್ಮ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಹಾಗೆ ಹೇರ್ ಫಾಲ್ ಆಗೋದನ್ನು ಕಡಿಮೆ ಮಾಡಿ ಕೂದಲು ದಟ್ಟವಾಗಿ ಬೆಳೆಯುವುದಕ್ಕೆ ಸಹಾಯ ಮಾಡುತ್ತೆ. ನಾಲ್ಕನೇದು ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಎ ಮತ್ತು ಇ, ಕೊಬ್ಬಿನಾಮ್ಲಗಳು, ಪ್ರೋಟೀನ್ಗಳು ಮತ್ತು ಪೊಟ್ಯಾಷಿಯಂನಂತಹ ಅಗತ್ಯ ಪೋಷಕಾಂಶಗಳು ಇದರಲ್ಲಿ ಹೇರಳವಾಗಿರೋದ್ರಿಂದ ಈ ಕೂದಲಿನ ಬೇರುಗಳನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಹೇರ್ ಫಾಲ್ ಆಗೋದನ್ನು ಕಡಿಮೆ ಮಾಡುತ್ತೆ ಮತ್ತು ಸ್ಟ್ರಾಂಗ್ ಹೆಲ್ತಿ ಹೇರ್ನ ನಮಗೆ ಒದಗಿಸ್ಕೊಡುತ್ತೆ. ಉತ್ತಮ ಎಣ್ಣೆಯನ್ನು ಬಳಸಿ ಆರೋಗ್ಯಕರ ಕೂದಲನ್ನು ನಿಮ್ಮದಾಗಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.